ಎಲ್ಲ ಸ್ಪರ್ಧಾ ಮಿತ್ರರಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಕ್ಲಾಸ್ನಲ್ಲಿ ನಾವು VA ಅಂದರೆ ಗ್ರಾಮ ಆಡಳಿತ ಅಧಿಕಾರಿಗೆ ಸಂಬಂಧಿಸಿದಂತಹ ಸಿಲೆಬಸನ್ನು ನೀವು ಎಲ್ಲ ಏನು ಮಾಡಿದ್ದೀರಾ, ಅನಾಲಿಸಿಸ್ ಮಾಡಿದ್ದೀರಾ. ಗ್ರಾಮ ಆಡಳಿತ ಅಧಿಕಾರಿ ಅಂದರೆ ವಿಲೇಜ್ ಅಕೌಂಟೆಂಟ್ ಜಾಬನ್ನು ಕರೆದಿದ್ದಾರೆ, ಅದರ ಎಕ್ಸಾಮ್ ಡೇಟನ್ನು ಹೇಳಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಥ ಸಿಲೆಬಸ್ಸು ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತಹ ಅನೇಕ ಆನ್ಲೈನ್ ಕ್ಲಾಸ್ಗಳು ಫೀ ಕಟ್ಕೊಂಡು ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ ಒಂದಿಷ್ಟು ಜನ ಏನು ಮಾಡಿದ್ದಾರೆ, ಕ್ಲಾಸ್ಗಳನ್ನು ಕೇಳ್ತಾ ಇದ್ದಾರೆ. ಹಾಗಾದರೆ ಅದನ್ನೆಲ್ಲ ಒಂದು ಸೈಡ್ ಇಟ್ಟು ನಾನು VAಗೆ ಅಪ್ಲೈ ಮಾಡಿದ್ದೀನಿ, ನಾನು ಯಾವ ರೀತಿ ಓದ್ತೀನೋ ಆ ರೀತಿ ನಾನು ಕ್ಲಾಸ್ ಮಾಡ್ಕೊತ ಹೋಗ್ಬೇಕಂತ ಡಿಸ್ಕಷನ್ ಮಾಡಿದ್ದೀನಿ. ನಾನು ಮೊನ್ನೆ ಒಂದು ಫೋಲ್ ಹಾಕಿದ್ದೆ, ಏನಂದರೆ ಗ್ರಾಮ ಆಡಳಿತ ಅಧಿಕಾರಿಯ ಕ್ಲಾಸಸ್ಗಳು ಯಾರ್ಯಾರಿಗೂ ಬೇಕಂತ ಕೇಳಿದ್ದೆ. ಆಲ್ಮೋಸ್ಟ್ 400 ಜನ ಬೇಕು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಇದು ಏನು ಮಾಡಿದ್ದೀರಾ, ಫೋನ್ ಮಾಡಿದ್ದೀರಾ ಬೇಕು ಅನ್ನೋ ಆನ್ಸರ್ಗೆ. ಅದಕ್ಕಾಗಿ ಇವತ್ತಿನಿಂದ ನಾನು VA ಸಬ್ ಸಿಲೆಬಸ್ಗೆ ಸಂಬಂಧಿಸಿದಂತಹ ಕ್ಲಾಸ್ಗಳನ್ನ ಸ್ಟಾರ್ಟ್ ಮಾಡಬೇಕು ಅಂತ ಮಾಡಿದ್ದೀನಿ. ಅಂದರೆ ನಾನು ಓದ್ತಿದ್ದೀನಿ, ನಾನು ಏನು ಓದ್ತಿದ್ದೀನೋ ಅದನ್ನು ಇಲ್ಲಿ ಡಿಸ್ಕಷನ್ ಮಾಡಬೇಕು. ಒಂದು ಡಿಸ್ಕಷನ್ ಮಾಡಿದರೆ ನನಗೂ ನೆನಪಿಗೆ ಉಳಿಯುತ್ತೆ, ನಿಮಗೂ ಉಪಯೋಗ ಆಗ್ಬೋದು ಅಂತ ಹೇಳ್ತೀನಿ. ಇದು ಸ್ವಲ್ಪ ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ವಲ್ಪ ನಾನು ಡಿಸ್ಕಷನ್ ಮಾಡ್ತೀನಿ, ಯಾವ ರೀತಿ ಈ ವಿಡಿಯೋ ಇತ್ತು, ಇನ್ನೂ ಏನು ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಹಾಗಾದರೆ ನಾನು ಇವತ್ತು ಡಿಸ್ಕಷನ್ ಮಾಡೋಕ್ಕೆ ಹೊರಟಿರೋದು ಏನು ಅಂದರೆ
ನಾನಿವತ್ತು ಡಿಸ್ಕಷನ್ ಮಾಡಕ್ಕೆ ಹೊರಟಿರೋದು ಕರ್ನಾಟಕ GK, ಕರ್ನಾಟಕದ ಸಾಮಾನ್ಯ ಜ್ಞಾನ, ಕರ್ನಾಟಕದ ಸಾಮಾನ್ಯ
ಜ್ಞಾನ, ಕರ್ನಾಟಕದ ಸಾಮಾನ್ಯ ಜ್ಞಾನ ಅಂದರೆ ಕರ್ನಾಟಕ GK ಬಗ್ಗೆ ನಾನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡ್ತೀನಿ. ಏನಿದು ಕರ್ನಾಟಕ ಸಾಮಾನ್ಯ ಜ್ಞಾನ ಅಂದರೆ ಹೋಲ್ ಏನು ಇದು VAಗೆ ಸಂಬಂಧಪಟ್ಟಂಥ ಸಿಲೆಬಸ್ ಇಟ್ಟಿದ್ದೀನಲ್ಲ, Karnataka economy ಆಗಿರ್ಬೋದು, ಕರ್ನಾಟಕ ಹಿಸ್ಟ್ರಿ ಆಗಿರ್ಬೋದು, ಪಂಚಾಯತ್ ರಾಜ್ಯ ವ್ಯವಸ್ಥೆ ಆಗಿರ್ಬೋದು, ಇದೆಲ್ಲ ಹೋಲ್ ಅಂದರೆ ಕರ್ನಾಟಕವನ್ನು ಇಟ್ಕೊಂಡು ಕರೆಂಟ್ ಅಫೇರ್ಸನ್ನು ಕರ್ನಾಟಕದ ರಿಲೇಟೆಡ್ ಕೇಳ್ತಾನೆ. ಅದೇ ರೀತಿಯಾಗಿ ಕರ್ನಾಟಕ ಸಾಮಾನ್ಯ ಜ್ಞಾನ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಕರ್ನಾಟಕ ಸಾಮಾನ್ಯ ಜ್ಞಾನದ ಒಂದು 2-3 ಕ್ಲಾಸ್ ಆಗ್ಬೋದು. ಇವತ್ತಿನ ಕ್ಲಾಸ್ನಲ್ಲಿ ಒಂದು ಸ್ವಲ್ಪ ಡಿಸ್ಕಷನ್ ಮಾಡ್ತೀನಿ. ಏನು ಹಾಗಾದರೆ ತಡ ಮಾಡೋದು ಬೇಡ, ಸ್ಟಾರ್ಟ್ the class. Karnataka ಎಂಬ ಪದ ಹೆಂಗೆ ಬಂತು? ಕರ್ನಾಟಕ ಎಂಬ ಪದ ಹೆಂಗೆ ಬಂತು ಅಂದರೆ ಕರುನಾಟ್ ಎಂಬ ಶಬ್ದದಿಂದ ಕರ್ನಾಟಕ ಎಂಬ ಪದ ಬಂತು. ಕರುನಾಟ್ ಎಂಬ ಶಬ್ದದಿಂದ ಕರ್ನಾಟಕ ಎಂಬ ಪದ ಬಂತು. ಹಾಗಾದರೆ ಕರ್ನಾಟ ಎಂಬ ಶಬ್ದ ಎಲ್ಲಿಂದ ಬಂತು? ಕರ್ನಾಟ ಎಂಬ ಶಬ್ದದ ಅರ್ಥ ಏನು ಅಂದರೆ ಎತ್ತರದಲ್ಲಿರುವ ನಾಡು ಅಂತ ಅರ್ಥ. ಎತ್ತರದಲ್ಲಿರುವ ನಾಡು. ಕರುನಾಟ್ ಎಂಬ ಶಬ್ದದ ಅರ್ಥ ಎತ್ತರದಲ್ಲಿರುವ ನಾಡು. ಈ ಕರ್ನಾಟ್ ಎಂಬ ಶಬ್ದ ಯಾವ ಕೃತಿಯಲ್ಲಿ ಉಲ್ಲೇಖ ಇದೆ ಅಂದರೆ ತಮಿಳಿನ ಶಿಲಪ್ಪದಿಗಾರಂ, ತಮಿಳಿನ ಶಿಲಪ್ಪದಿಗಾರಂ ಕೃತಿಯಲ್ಲಿ, ಶಿಲಪ್ಪದಿಗಾರಂ ಕೃತಿಯಲ್ಲಿ ಈ ಒಂದು ಕರ್ನಾಟ್ ಎಂಬ ಶಬ್ದ ಉಲ್ಲೇಖ ಇದೆ. ಕರ್ನಾಟಕದಿಂದ ನಮ್ಮ ಕರ್ನಾಟಕಕ್ಕೆ ಕರ್ನಾಟಕ ಎಂದು ಹೆಸರು ಬಂದಿದೆ. ಹಾಗಾದರೆ ಈ ಕರ್ನಾಟಕಕ್ಕೆ ಕರ್ನಾಟಕ ಎಂದು ಹೆಸರು ಬರಲು, ಸೂಚಿಸಿದವರು ಯಾರು? ಕರ್ನಾಟಕಕ್ಕೆ ಕರ್ನಾಟಕನಿಂದ ಕರ್ನಾಟಕಕ್ಕೆ ಕರ್ನಾಟಕ ಬರಲು ಸೂಚಿಸಿದವರು ಯಾರು ಅಂದರೆ ಸಾಹಿತಿ, ಒಬ್ಬ ಸಾಹಿತಿ ಹೆಸರು, ಅವನ ಹೆಸರು ಚದುರಂಗ ಕವಿ. ಚದುರಂಗ ಕವಿ ನಮ್ಮ ಕರ್ನಾಟಕಕ್ಕೆ ಕರ್ನಾಟಕ ಎಂಬ ಹೆಸರನ್ನು ಸೂಚಿಸ್ತಾರೆ. ಹಾಗಾದರೆ ಇನ್ನೊಂದು ಪಾಯಿಂಟ್, ಕರ್ನಾಟಕ ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿತ್ತೆಂದು, ಕರ್ನಾಟಕವು ಕಾವೇರಿ ನದಿಯಿಂದ ಗೋದಾವರಿ ನದಿಗೆ ವರೆಗೆ ಹಬ್ಬಿತ್ತೆಂದು ಎಲ್ಲಿ ತಿಳಿದು ಬರ್ತದೆ ಅಂದರೆ ನೃಪತುಂಗನ ಆಸ್ಥಾನದಲ್ಲಿರ್ತಕ್ಕಂತಹ, ನೃಪತುಂಗನ ಆಸ್ಥಾನದಲ್ಲಿ ಇದ್ದಂತಹ ಶ್ರೀ ವಿಜಯನಿಂದ ಈ ಒಂದು ವಿಷಯ ತಿಳಿದು ಬರುತ್ತದೆ. ಈ ಶ್ರೀ ವಿಜಯನ ಒಂದು ಅಲಂಕಾರ ಗ್ರಂಥವಾದಂತಹ ಕವಿರಾಜ ಮಾರ್ಗದಲ್ಲಿ, ಅಲಂಕಾರ ಗ್ರಂಥವಾದಂತಹ ಕವಿರಾಜ ಮಾರ್ಗದಲ್ಲಿ ಈ ಒಂದು ಕಾವೇರಿಯಿಂದ ಗೋದಾವರಿಗೆ ಹಬ್ಬಿತ್ತು ಎಂದು ತಿಳಿದು ಬರ್ತದೆ. ಈ ಶ್ರೀ ವಿಜಯ ಯಾರ ಆಸ್ಥಾನದಲ್ಲಿ ಆಶ್ರಯವನ್ನು ಹೊಂದಿದ್ದಂದರೆ ನೃಪತುಂಗನ ಆಸ್ಥಾನದಲ್ಲಿ ಆಶ್ರಯವನ್ನು ಹೊಂದಿದ್ದನು. ಹಾಗಾದರೆ ಮತ್ತೆ ಕರ್ನಾಟಕದ ಬಗ್ಗೆ ಮತ್ತೇನು ತಿಳ್ಕೋಬೇಕು? ಈ ಬಾದಾಮಿ ಸೈನಿಕ ಬಲವನ್ನು, ಬಾದಾಮಿ ಚಾಲುಕ್ಯರ ಸೈನಿಕ ಬಲವನ್ನು ಏನಂತಿದ್ರು ಅಂದರೆ, ಬಾದಾಮಿ ಚಾಲುಕ್ಯರ ಸೈನಿಕ ಬಲವನ್ನು ಏನು ಅಂತಿದ್ರು ಅಂದರೆ ಕರ್ನಾಟ ಬಲ ಅಂತ ಕರಿತಿದ್ರು. ಬಾದಾಮಿ ಚಾಲುಕ್ಯರ ಸೈನಿಕ ಬಲವನ್ನು ಕರ್ನಾಟಕ ಬಲ ಅಂತ ಕರಿತಿದ್ರು. ಬಾದಾಮಿ ಚಾಲುಕ್ಯರ ಸೈನಿಕ ಬಲವನ್ನು ಕರ್ನಾಟಕ ಬಲ ಅಂತ ಕರಿತಿದ್ರು. ನೆಕ್ಸ್ಟ್, ಕರ್ನಾಟಕಕ್ಕೆ ಮತ್ತೆ ಸಂಬಂಧಪಟ್ಟಂಥ ವಿಷಯಗಳು ಏನು ಅಂದರೆ, ಮೇನ್ ಕಾಮನ್ ಪಾಯಿಂಟ್, ಕರ್ನಾಟಕದ ಲಾಂಛನ ಯಾವುದು ಅಂದರೆ ಗಂಡ ಬೇರುಂಡ.
ಕಂಟಿನ್ಯೂ ನೋಡೋದಾದ್ರೆ
ಕರ್ನಾಟಕದ ಲಾಂಛನ ಯಾವುದು ಅಂದರೆ ಗಂಡ ಬೇರುಂಡ. ಕರ್ನಾಟಕದ ಪ್ರಾಣಿ ಯಾವುದು ಅಂದರೆ ಏಷಿಯನ್ ಎಲಿಫೆಂಟ್. ಕರ್ನಾಟಕದ ಪ್ರಾಣಿ ಏಷಿಯನ್ ಆನೆ. ಬರೀ ಆನೆ ಅಲ್ಲ, ಏಷಿಯನ್ ಆನೆ ಅಂತ ಅನ್ಬೇಕು. ಕರ್ನಾಟಕದ ಪ್ರಾಣಿ ಏಷಿಯನ್ ಆನೆ. ಹಾಗಾದ ಮತ್ತೆ ಕರ್ನಾಟಕದ ಪಕ್ಷಿ ಯಾವುದು ಅಂದರೆ ನೀಲಕಂಠ. ಕರ್ನಾಟಕದ ಪಕ್ಷಿ ನೀಲಕಂಠ. ಇದಕ್ಕೆ ಇಂಗ್ಲೀಷ್ನಲ್ಲಿ ಏನಂತಾರೆ? ಇಂಡಿಯನ್ ರೋಲರ್ ಅಂತ ಕರೀತಾರೆ. ಕರ್ನಾಟಕದ ಪಕ್ಷಿ ನೀಲಕಂಠ, ಇದಕ್ಕೆ ಇಂಗ್ಲೀಷ್ನಲ್ಲಿ ಇಂಡಿಯನ್ ರೋಲರ್ ಅಂತ ಕರೀತಾರೆ. ನೆಕ್ಸ್ಟ್ ಕಂಟಿನ್ಯೂ ಆಗಿ ಕರ್ನಾಟಕದ ಹೂವು ಯಾವುದು ಅಂದರೆ ಕಮಲ. ಕರ್ನಾಟಕದ ಹೂವು ಕಮಲ ಆಗಿದ್ದರಿಂದ ಇನ್ನೊಂದು ಇಂಪಾರ್ಟೆಂಟ್, ಕರ್ನಾಟಕದ ಕೀಟ ಯಾವುದು ಅಂದರೆ ಜೇನು ನೊಣ. ಕರ್ನಾಟಕದ ಕೀಟ ಯಾವುದು ಅಂದರೆ ಜೇನು ನೊಣ. ಈ ರೀತಿಯಾದಂತಹ ಸಾಮಾನ್ಯ ಜ್ಞಾನ ನಮಗೆ ಕರ್ನಾಟಕದ ಬಗ್ಗೆ ಇದು ಇನ್ಫಾರ್ಮೇಷನ್ ಗೊತ್ತಿರಬೇಕು. ನೆಕ್ಸ್ಟ್ ಮತ್ತೆ ಕರ್ನಾಟಕದ ಬಗ್ಗೆ ಡಿಸ್ಕಷನ್ ಮಾಡೋದಾದರೆ, ಕರ್ನಾಟಕದಲ್ಲಿ 2023ರ ಜನಗಣತಿಯ ಪ್ರಕಾರ, ಕರ್ನಾಟಕದಲ್ಲಿ 2023ರ ಜನಗಣತಿ ಅಲ್ಲ, ಆನೆ ಗಣತಿ ಪ್ರಕಾರ ಭಾರತದಲ್ಲೇ ಅತಿ ಹೆಚ್ಚು ಆನೆಗಳನ್ನ ಹೊಂದಿರುವ ರಾಜ್ಯ ಯಾವುದು ಅಂದರೆ ಕರ್ನಾಟಕ ಅಂತಾಗಿದೆ. ಹಾಗಾದರೆ ಕರ್ನಾಟಕದಲ್ಲಿ ಎಷ್ಟು ಆನೆಗಳು ಇವೆ ಅಂದರೆ 6395 ಆನೆಗಳು ಕರ್ನಾಟಕದಲ್ಲಿ ಈಗ ಪ್ರೆಸೆಂಟ್ ಇದೆ. 2023ರ ಆನೆ ವರದಿ ಪ್ರಕಾರ ಕರ್ನಾಟಕವು ಭಾರತದಲ್ಲಿ ಅತಿ ಹೆಚ್ಚು ಆನೆಗಳನ್ನ ಹೊಂದಿರುವ ರಾಜ್ಯವಾಗಿದೆ. ಒಟ್ಟು 6395 ಆನೆಗಳನ್ನು ನಮ್ಮ ಕರ್ನಾಟಕ ರಾಜ್ಯ ಹೊಂದಿದೆ. ಕಂಟಿನ್ಯೂ ಆಗಿ ಕರ್ನಾಟಕದ ಸ್ಥಾನವನ್ನು ನೋಡಿದರೆ, ಭಾರತಕ್ಕೆ ಹೋಲಿಸಿಕೊಂಡ್ರೆ ಕರ್ನಾಟಕದ ಸ್ಥಾನವನ್ನು ನೋಡಿದರೆ, ಕರ್ನಾಟಕವು ಭೌಗೋಳಿಕ ಸ್ಥಾನದಲ್ಲಿ 6ನೇ ಸ್ಥಾನವನ್ನು ಹೊಂದಿದೆ. ಎಲ್ಲ ರಾಜ್ಯಗಳನ್ನ ಹೊಂದಿಸಿಕೊಂಡ್ರೆ ಕರ್ನಾಟಕವು ಭೌಗೋಳಿಕ ಸ್ಥಾನದಲ್ಲಿ ಆರನೇ ಒಂದು ರಾಜ್ಯವಾಗಿದೆ. ನೆಕ್ಸ್ಟ್ ಅರಣ್ಯ ಪ್ರದೇಶದಲ್ಲಿ 7ನೇ ಒಂದು ರಾಜ್ಯವಾಗಿದೆ. ಅತಿ ಹೆಚ್ಚು ಅರಣ್ಯ ಪ್ರದೇಶನ ಹೊಂದಿರುವ 7ನೇ ಸ್ಥಾನದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಕಂಡುಬರುತ್ತೆ. ನೆಕ್ಸ್ಟು ಜನಸಂಖ್ಯೆಯಲ್ಲಿ 8ನೇ ಸ್ಥಾನ 2011ರ ಜನಗಣತಿಯ ಪ್ರಕಾರ. ನೆಕ್ಸ್ಟು ಸಾಕ್ಷರತೆಯ ಪ್ರಮಾಣದಲ್ಲಿ 9ನೇ ಸ್ಥಾನವನ್ನು ನಮ್ಮ ಕರ್ನಾಟಕ ಹೊಂದುತ್ತದೆ. ಹಾಗಾದರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಉಳ್ಳಂತಹ ಜಿಲ್ಲೆ ಯಾವುದು ಅಂದರೆ ಬೆಂಗಳೂರು ನಗರ. ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ನಗರ ಬೆಂಗಳೂರು ನಗರ. ಅತಿ ಕಡಿಮೆ ಜನಸಂಖ್ಯೆ ಹೊಂದಿರೋದು ಕೋಲಾರ. ಕೋಲಾರ ಅಂದರೆ ಇದು 2011ರ ಜನಗಣತಿಯ ಪ್ರಕಾರ. ಇನ್ನೂ 2011ರ ಜನಗಣತಿ ನಂತರ ಯಾವುದೇ ಜನಗಣತಿ ಆಗಿಲ್ಲ. ಇದು ಈ ಕ್ವಶನ್ಸ್ಗಳನ್ನು ಕೇಳೋದು ಅಷ್ಟೊಂದು ರೇರ್, ಯಾಕಂದರೆ ಪ್ರೆಸೆಂಟ್ ಇದ್ದಿದ್ದನ್ನು ಕೇಳ್ತಾರೆ, ಎಕ್ಯುರೇಟ್ ಆಗಿರೋದನ್ನು ಕೇಳ್ತಾರೆ. ಮುಂದೆ ಕಂಟಿನ್ಯೂ ಆಗಿ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು ಅಂದರೆ ಬೆಳಗಾವಿ. ಬೆಳಗಾವಿ. ಅತಿ ಸಣ್ಣ ಜಿಲ್ಲೆ ಯಾವುದು ಅಂದರೆ, ಕರ್ನಾಟಕದ ಅತಿ ಸಣ್ಣ ಜಿಲ್ಲೆ ಯಾವುದು ಅಂದರೆ ಬೆಂಗಳೂರು ನಗರ. ಬೆಂಗಳೂರು ನಗರ. ನೆಕ್ಸ್ಟ್ ಬೆಂಗಳೂರು ಗ್ರಾಮಾಂತರ, ನೆಕ್ಸ್ಟ್ ರಾಯಚೂರು, ನೆಕ್ಸ್ಟ್ ಬರುತ್ತೆ. ಇಲ್ಲಿ ಬೆಳಗಾವಿ ಒಳಗೆ ಅತಿ ದೊಡ್ಡ ಜಿಲ್ಲೆಗಳು ಸೀರಿಯಲ್ ಪ್ರಕಾರ ನೋಡೋದಾದರೆ ಬೆಳಗಾವಿ ಬರುತ್ತೆ, ವಿಜಯಪುರ ಬರುತ್ತೆ, ಉತ್ತರ ಕನ್ನಡ ಬರುತ್ತೆ. ಇವು ಅತಿ ದೊಡ್ಡ ಜಿಲ್ಲೆಗಳು. ಅತಿ ಸಣ್ಣ ಜಿಲ್ಲೆಗಳಂದರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಯಚೂರು, ಈ ರೀತಿ ಬರ್ತಾ ಹೋಗುತ್ತೆ.
I hope ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತಿದ್ದೀನಿ. ಇದೊಂದು ಸುಮ್ಮನೆ ಇಂಟ್ರೊಡಕ್ಷನ್, ಅಂದರೆ ನಾನು ಹೇಗೆ ಕ್ಲಾಸ್ ಮಾಡ್ತೀನಿ ಅಂತ ನಿಮಗೆ ಹೇಳೋದಕ್ಕೆ ಮಾಡಿರೋಂಥ ವಿಡಿಯೋ ಆಗಿದೆ. ಇನ್ನು ಕಂಟಿನ್ಯೂ ಆಗಿ ಡೈಲಿ ವಿಡಿಯೋಗಳು ಇದೇ ರೀತಿ ಕರ್ನಾಟಕ GK ಆಗಿರ್ಬೋದು, Karnataka economy ಆಗಿರ್ಬೋದು, ಪಂಚಾಯತ್ ರಾಜ್ಯ ವ್ಯವಸ್ಥೆ ಆಗಿರ್ಬೋದು, ಇವುಗಳ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಾಗಿ ನಿಮ್ಮ ಸಪೋರ್ಟ್ ಸದಾ ಇರಲಿ. ಈ ರೀತಿ ಕ್ಲಾಸ್ ಬೇಕಾ ಮತ್ತು ಬೇರೆ ರೀತಿ ಇನ್ನೂ ಏನಾದರೂ ಇಂಪ್ರೂವ್ಮೆಂಟ್ ಆಗಬೇಕಾ ಅನ್ನೋದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತಪ್ಪದೆ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.